ಜೋಗಿ ಪುರುಷರು ದೈವತ್ವ ಪಡೆದು ಪುರುಷ ದೈವವಾದ ಕಥೆ. tulunadu ಮಹಾಕಾವ್ಯಗಳೆಂಬ ಸಂಧಿಪಾರ್ದನಗಳು tulunadu ವಿಶೇಷವಾದ ಕತೆ ಚರಿತ್ರೆಗಳನ್ನ, ಅಂದಿನ ಜೀವನ ಶೈಲಿ, ಸೊಗಸಾದ ಪರಿಸರದ ಸಂಸ್ಕೃತಿಯನ್ನ ಸಾರಿ ಸಾರಿ ಹೇಳುತ್ತವೆ. ಇಂತಹ ಕಥೆಗಳೇ, ಚರಿತ್ರೆಗಳೇ tulunadu ಆಚರಣೆಗಳಿಗೆ ಮಾರ್ಗದರ್ಶನವಾಗಿದೆ. ನಮ್ಮ tulunadu ದುರಂತಮಯವಾದ ಹಲವು ಕಥೆಯಲ್ಲಿ ಒಂದಾಗಿರುವಂತಹ ನಾಥಪಂಥದ ಜೋಗಿ ಪುರುಷರಿಬ್ಬರು ದೈವತ್ವ ಪಡೆದ ಕಥೆ ಇಲ್ಲಿದೆ. tulunadu ಮೊದಲು ಆರಂಭವಾಗಿದ್ದು ಶೈವಾರಾಧನೆ, ಅಂದರೆ ಶಿವನ ಆರಾಧನೆ. ನಂತರ ವೈಷ್ಣವ ಆರಾಧನೆ, ಅಂದರೆ ವಿಷ್ಣುವಿನ ಆರಾಧನೆ. ತದನಂತರ ಆರಂಭವಾಗಿದ್ದು ನಾಥಪಂಥದ ಆರಾಧನೆ. ಮುಂದೆ ಶಕ್ತಿ ಆರಾಧನೆ ಆರಂಭವಾಯಿತು ಎಂದು ಹೇಳಬಹುದು. ಈ ಕಾಲದಲ್ಲಿ ಬಂಗವಾಡಿಯ ಬಂಗರಸರ ಕೆಳಗೆ ಬಳ್ಳಾಲರು ಆಳ್ವಿಕೆ ಮಾಡುತ್ತಿದ್ರು. ಹಾಗೇನೆ sullia taluk ಕೂಡ ಬಳ್ಳಾಲ್ತಿಯ ಆಳ್ವಿಕೆಗೆ ಒಳಪಟ್ಟಿತ್ತು. sullia ತಾಲೂಕಿನ ಕೊನೆಯ ಆಡಳಿತ ಅಷ್ಟಬಳ್ಳಾಳ್ತಿಯರ ಆಡಳಿತ ಎಂದು ಕರೆಯಲಾಗ್ತಾ ಇತ್ತು. ಅಷ್ಟಬಳ್ಳಾಳ್ತಿಯರು ಪ್ರತ್ಯೇಕ ಬೀಡುಗಳಿಂದ ಆಳ್ವಿಕೆ ಮಾಡುತ್ತಿರುತ್ತಾರೆ. sullia ಅಕ್ಕು ಬಳ್ಳಾಲ್ತಿ, ಪನ್ನೆಬೀಡುವಿನಿಂದ ಮಾಣಿಕ್ಯ ಬಳ್ಳಾಲ್ತಿ, ಕಂದ್ರಪ್ಪಾಡಿಯಿಂದ ದುಗ್ಗಮ್ಮ ಬಳ್ಳಾಳ್ತಿ ಆಳ್ವಿಕೆ ಮಾಡುತ್ತಿದ್ದರು. ಈ ಸಂದರ್ಭದಲ್ಲಿ ನಾಥಪಂಥದ ಆರಾಧನೆಯ ಪ್ರಚಾರ ಬಿರುಸಾಗಿ ನಡೆದಿರುತ್ತದೆ. ಬೇರೆ ಬೇರೆ ಕಡೆಯಿಂದ ಬಂದ ಜೋಗಿ ಪುರುಷರು ನಾಥಪಂಥದ ಆರಾಧನೆ ಪ್ರಚಾರವನ್ನ ಮಾಡುತ್ತಿದ್ದರು. ಇಂತಹ ನಾಥಪಂಥದ ಪ್ರಚಾರ ದಕ್ಷಿಣ kannada ಜಿಲ್ಲೆ ಮತ್ತು ಬೆಳ್ತಂಗಡಿ ತಾಲೂಕಿನ ಗೌಡ ಸಮುದಾಯದ ಜನರ ಮೇಲೆ ಭಾರೀ ಪ್ರಭಾವ ಬೀರತೊಡಗಿತು. ನಾಥ ಪ್ರಭಾವದಿಂದಾಗಿ ಗೌಡ ಸಮಾಜದ ಜನರು ಪುರುಷ ಕುಣಿತ ಹಾಗೂ ಸಿದ್ಧಾವೇಶ ಕುಣಿತವನ್ನ ಮಾಡ್ತಿದ್ರು. ದಕ್ಷಿಣ kannada ಜಿಲ್ಲೆಯ ಗೌಡ ಜನಾಂಗದವರು ಸುಗ್ಗಿ ತಿಂಗಳಲ್ಲಿ ಕುಣಿಯುವ ಕುಣಿತವೇ ಸಿದ್ಧಾವೇಶ ಅಥವಾ ಪುರುಷ ಕುಣಿತ. ಸುಮಾರು ಹತ್ತನೇ ಶತಮಾನದಲ್ಲಿ ನಾಥಪಂಥ tulunadu ಪ್ರಚಾರಕ್ಕೆ ಬಂದಿರಬಹುದು. ಕದ್ರಿ ದೇವಾಲಯವನ್ನ ಕೇಂದ್ರವಾಗಿಸಿಕೊಂಡು ಬಹಳಷ್ಟು ಕಡೆ ತಮ್ಮ ಮಠಗಳನ್ನ ತೆರೆದರು. ಈ ಪಂಥದ ಅನುಯಾಯಿಗಳನ್ನ ಜೋಗಿಗಳು ಅಥವಾ ಪುರುಷರು ಎಂದು ಕರೆಯಲಾಗುತ್ತದೆ. ಇಲ್ಲಿ ವೈದಿಕ ಮತ್ತು ನಾಥಪಂಥದ ನಡುವೆ ಒಂದು ರೀತಿಯ ಸಂಘರ್ಷ ಏರ್ಪಟ್ಟಿತ್ತು. ಇದರ ಪರಿಣಾಮದಿಂದಾಗಿ ಸೃಷ್ಟಿಯಾದ ಆಚರಣೆಯೇ ಪುರುಷ ಕುಣಿತ. ಈ ಆಚರಣೆ ದಕ್ಷಿಣ kannada ಮತ್ತು ಬೆಳ್ತಂಗಡಿ ತಾಲೂಕಿನ ಗೌಡ ಜನಾಂಗದವರು ಸ್ಥಳೀಯ ಭಾಷೆಗಳಲ್ಲಿ ಪುರುಷ ಕಟ್ಟುನ ಎಂದು ಕರೆಯುತ್ತಾರೆ. ಹೀಗೆ ಭಾರಿ ಪರಿಣಾಮ ಬೀರಿದ ನಾಥಪಂಥದ ಆಚರಣೆಯು ಎಲ್ಲೆಡೆ ಪಸರಿಸತೊಡಗಿತು. ಹೀಗಿರುವ ನಾಥಪಂಥದ ಅನುಯಾಯಿಗಳು ನಾಥಪಂಥದ ವಿಸ್ತರಣೆಗಾಗಿ ಘಟ್ಟ ಪ್ರದೇಶದಿಂದ tulunadu ಬರುತ್ತಿದ್ದ ಸಂದರ್ಭದಲ್ಲಿ ಅಣ್ಣ ತಮ್ಮ ಇಬ್ಬರು ಜೋಗಿ ಪುರುಷರು tulunadu ಬರುತ್ತಾರೆ. ಬರುತ್ತಿರುವಾಗ ಕಾಶಿಮಠ, ಕದ್ರಿಮಠ, ಬೆದ್ರಿಯ ಮಠ, ಕನ್ಯಾಮಠವನ್ನ ಭೇಟಿಯಾಗಿ ಮುಂದೆ ಬರುತ್ತಾರೆ. ಅಲ್ಲಿಂದ puttur ಸೀಮೆಗೆ ಬಂದು puttur ಮಹಾಲಿಂಗೇಶ್ವರ ದೇವರ ಭೇಟಿಯಾಗಿ ತಲಕಾವೇರಿಗೆ ಬರುತ್ತಾರೆ. ತಲಕಾವೇರಿಯಲ್ಲಿ ಪೂಜೆ ಪುರಸ್ಕಾರ ಮುಗಿಸಿ ಮರ್ಕಂಜದ ಕಡೆಗೆ ಹೋಗಿ ತಲೂರು ಎಂಬ ಪ್ರದೇಶಕ್ಕೆ ಬರುತ್ತಾರೆ. ಅಲ್ಲಿ ದುಗ್ಗಮ್ಮ ಬಳ್ಳಾಳ್ತಿಯ ಆಳ್ವಿಕೆ ನಡೆಯುತ್ತಿದ್ದು ಅವರ ಆಶ್ರಮಕ್ಕೆ ಜೋಗಿ ಪುರುಷರು ಹೋಗುತ್ತಾರೆ. ಈ ಸಂದರ್ಭದಲ್ಲಿ ಬಳ್ಳಾಳ್ತಿಯು ಜೋಗಿ ಪುರುಷರನ್ನ ವಿಚಾರಣೆ ಮಾಡಿದಾಗ ತಮಗೆ ಕೆಲಸ ಕೊಡಿ ಎಂದು ಬಿನ್ನಹ ಮಾಡಿಕೊಳ್ಳುತ್ತಾರೆ. ಬಳ್ಳಾಳ್ತಿಯು ಇಲ್ಲಿ ಒಬ್ಬರು ಮಾತ್ರ ನಿಂತರೆ ಸಾಕು ಎಂದು ತಮ್ಮನನ್ನ ನಿಲ್ಲಿಸುತ್ತಾರೆ. ಅಣ್ಣ ಅಂದರೆ ದೊಡ್ಡ ಜೋಗಿ ಪುರುಷನನ್ನ ಸುಬ್ರಹ್ಮಣ್ಯ ಮಠಕ್ಕೆ ಕಳುಹಿಸುತ್ತಾರೆ. ಇಲ್ಲೇ ಉಳಿದು ಬಿಟ್ಟ ಜೋಗಿ ಪುರುಷ ಸಂಜೆಯಾಗುತ್ತಲೇ ಸ್ನಾನ ಮಾಡುವ ಇಂಗಿತವನ್ನ ವ್ಯಕ್ತಪಡಿಸುತ್ತಾರೆ. ಆಗ ಸ್ನಾನ ಮಾಡಲು ಇಲ್ಲಿ ಜಾಗವಿಲ್ಲ, ಗೌರಿಗುಂಡಿಗೆ ಹೋಗಬೇಕು ಎಂದು ಆದೇಶವಾಗುತ್ತದೆ. ಗೌರಿಗುಂಡಿಯಲ್ಲಿ ಸ್ನಾನ ಮಾಡುತ್ತಿದ್ದ ಸಂದರ್ಭದಲ್ಲಿ ಕೆಸರು ನೀರು ಚಿಲ್ತಡ್ಕ ಮಲೆ ದೈವಗಳ ಸಾನ್ನಿಧ್ಯದ ಹತ್ತಿರ ಹೋಗುತ್ತದೆ. ಇದನ್ನ ಗಮನಿಸಿದ ಸ್ಥಳೀಯ ಗೌಡ ಜನಾಂಗದ ವ್ಯಕ್ತಿಗಳು ಬಿಲ್ಲು ಪಗರಿಯಿಂದ ಜೋಗಿ ಪುರುಷನನ್ನ ಮಾಯ ಮಾಡುತ್ತಾರೆ. ತದನಂತರ ಮರಣವಪ್ಪಿದ ಜೋಗಿ ಪುರುಷ ದುಗ್ಗಮ್ಮ ಬಲ್ಲಾಳ್ತಿಗೆ ಕನಸಿನಲ್ಲಿ ಬಂದು ನನ್ನನ್ನು ಆರಾಧನೆ ಮಾಡಿ ಸ್ಥಾನಮಾನ ನೀಡಬೇಕು, ಇಲ್ಲವಾದರೆ ನನ್ನನ್ನು ಯಾವ ಬಿಲ್ಲು ಪಗರಿಯಿಂದ ಕೊಂದಿದ್ದಾರೋ ಅದೇ ಬಿಲ್ಲು ಪಗರಿಯಿಂದ ನಿಮ್ಮನ್ನು ಕೊಲ್ಲುತ್ತೇನೆ ಎಂದು ಬೆದರಿಕೆ ಹಾಕುತ್ತಾನೆ. ಆಗ ಬಲ್ಲಾಳ್ತಿಯು ನೀನು ಇಲ್ಲಿ ನಿಲ್ಲಬೇಡ, ಕಂದ್ರಪ್ಪಾಡಿಗೆ ಹೋಗು ಎಂದು ಆದೇಶ ಮಾಡ್ತಾಳೆ. ಅಲ್ಲಿಂದ ಮೇಲೆ ಜೋಗಿ ಪುರುಷ ದೈವತ್ವ ಪಡೆದು ಕಂದ್ರಪ್ಪಾಡಿಯ ಶಿರಾಡಿ ರಾಜನ್ ದೈವದ ಜೊತೆ ರಾಜನ್ ದೈವವಾಗಿ ಆರಾಧನೆ ಪಡೆಯುತ್ತಿದ್ದಾನೆ. ಇದು ಅಲ್ಲದೆ ಗೌಡ ಸಮುದಾಯಕ್ಕೂ ಜೋಗಿ ಪುರುಷರಿಗೂ ಸಂಬಂಧ ಇರುವ ಕಾರಣ ಗೌಡ ಜನಾಂಗದ ಧರ್ಮದೈವ ರುದ್ರಾಂಡಿ, ರುದ್ರಚಾಮುಂಡಿ ದೈವದ ಈ ಉಪದೈವವಾಗಿ ಆರಾಧನೆ ಪಡೆಯುತ್ತಿದ್ದಾನೆ. ಸುಬ್ರಹ್ಮಣ್ಯ ಮಠಕ್ಕೆ ಹೋಗಿದ್ದ ಅಣ್ಣ ಅಂದರೆ ದೊಡ್ಡ ಜೋಗಿ ಪುರುಷನು ತನ್ನ ಕಾಲವಾದ ನಂತರ ಪುರುಷ ದೈವವಾಗಿ ಆರಾಧನೆ ಪಡೆಯುತ್ತಿದ್ದಾನೆ.